Hi guys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಬ್ಲಾಗಲ್ಲಿ ಶುರು ಮಾಡ್ತಾ ಇರೋದು ಒಂದು ಬೆಳಗ್ಗೆನೆ ನೋಡ್ತಾ ಇರೋ ಫುಲ್ಲು ಚಳಿ ಇದೆ. ಚಳಿ ಇರೋದ್ರಿಂದ ಒಳಗಡೆ ಯಾವ ಥರ ಟೆಂಪ್ರೇಚರ್ ಮೇಂಟೈನ್ ಮಾಡ್ತಾ ಇದ್ದೀನಿ, ನಿಮ್ಮ ಬರ್ಡ್ಸ್ಗಳನ್ನ ಈ ಚಳಿಗಾಲದಲ್ಲಿ ಯಾವ ರೀತಿಯಲ್ಲಿ ಕಾಪಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಡಿಸೆಂಬರ್ ಜನವರಿ ಚಳಿನ ಹೇಗೆ ಭೇದಿಸೋದು, ನಿಮ್ಮ ಬರ್ಡ್ಸ್ನ ಹೇಗೆ ನಾವು ಸುರಕ್ಷಿತವಾಗಿ ಇಟ್ಕೊಬೋದು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಎಷ್ಟೋ ಜನ ವಿಡಿಯೋ ನೋಡ್ತಾ ಇರಾ, ಲೈಕ್ ಮಾಡ್ತಾ ಇರಾ, ಲೈಕ್ ಮಾಡಿ ದಯವಿಟ್ಟು. ಆಮೇಲೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ನೋಡ್ಬೋದು ಇವಾಗ ಬಂದಿದ್ದೀನಿ. ಓಕೆ, ಇವಾಗ ನೋಡೋಣ. ಎಲ್ಲ ಸೌಂಡ್ ಮಾಡ್ತಾವ್ರೆ, ಬೆಚ್ಚಗೈತೆ. ಹೀಟ್ರ್ ಆನ್ ಮಾಡಿದ್ದೀನಿ. ಹೀಟ್ರು ಗೈಸ್, ಇದೇನು ಗೊತ್ತಾ, ಹೀಟ್ರು ಸೇಮ್ ಹೀಟ್ರು ಒಂದು ಮನೇಲಿ ನೀರು ಹೀಟ್ ಹಾಕ್ತೀವಲ್ಲ ಅಷ್ಟು ಬರ್ತೈತೆ ಬಿಲ್ಲು ನೀರು ಹೀಟ್ರಿಂದ. ನೋಡಿ ಡಿಗ್ರಿ ಬಂದ್ಬಿಟ್ಟು ಅವಲ್ಲೇ ಬಂದಾಗ ಟ್ವೆಂಟಿ ಫೋರ್ ಡಿಗ್ರಿ ಇತ್ತು. ನಾನು ಆನ್ ಮಾಡೋಗಿದ್ದೆ ಒಂದು ಒಂದು ಅರ್ಧ ಗಂಟೆ ಅಷ್ಟರಲ್ಲಿ ತರ್ಟಿ ಡಿಗ್ರಿ ಆಗಿದೆ. ತರ್ಟಿ ಡಿಗ್ರಿಗೆ ಆಫ್ ಮಾಡ್ಬಿಡೋಣ, ಸಾಕು. ತರ್ಟಿ ಡಿಗ್ರಿ ಸಾಕು, ಅದಕ್ಕಿಂತ ಜಾಸ್ತಿ ಏನು ಬೇಡ. ಮತ್ತು ಆಲ್ರೆಡಿ ಡಿಸೆಂಬರ್ ಬಂದೇ ಬಿಡ್ತು. ಸೊ ಹಂಗಾಗಿ ಎಷ್ಟೊಂದು ಬರ್ಡ್ಸ್ಗಳು ಆಲ್ರೆಡಿ ನಾನು ಕೊಟ್ಟಿದ್ದೀನಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ. ಹೋದ ವರ್ಷ ಅಂದರೆ ಈ ವರ್ಷ ಬ್ರೀಡ್ ಮಾಡಿರೋದು, ಹೋದ ವರ್ಷ ಅಲ್ಲ ಸರಿ, ಹಾಂ ಹೋದ ವರ್ಷದಿಂದ ಈ ವರ್ಷವರೆಗೂ ಬ್ರೀಡ್ ಮಾಡಿರೋಂಥ ಬರ್ಡ್ಸ್ಗಳನ್ನೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಕೊಟ್ಟಿದ್ದೀನಿ. ನೋಡ್ಬೋದು ಯಾವ್ಯಾವ ಕೇಜಲ್ಲೆಲ್ಲ ಈ ಥರ ಈ ಫುಡ್ ಬಾಕ್ಸ್ ಒಳಗಡೆ ಇದೆಯೋ ಆ ಕೇಜ್ದೆಲ್ಲ ಬರ್ಡ್ಸ್ಗಳನ್ನ ನಮ್ಮ ಸಬ್ಸ್ಕ್ರೈಬರಿಗೆ ಕೊಟ್ಟಿದ್ದೀನಿ ಅಂತ ನೋಡ್ಬೋದು. ಅದು ಅಷ್ಟೇ. ಆಮೇಲೆ ಇಲ್ಲಿ ನೋಡಿ, ಆಮೇಲೆ ಇಲ್ಲಿ ಇಲ್ಲಿ ಈ ಥರ, ಮತ್ತು ಇಲ್ಲೂ ಅಷ್ಟೇ. ಇಲ್ಲಿ ನೋಡಿ, ಇದನ್ನು ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಕೊಟ್ಟಿದ್ದೀನಿ. ಯಾವ್ಯಾವ ಫುಡ್ ಬಾಕ್ಸ್ ನಿಮಗೆ ಆಚೆ ಕಾಣ್ತಿದೆಯೋ ಅಷ್ಟೇ ಬರ್ಡ್ಸ್ ಇರೋದು. ಇವಾಗ ತುಂಬ ಕಮ್ಮಿ ಬರ್ಡ್ಸ್ ಇದೆ, ಏಕೆಂತಂದರೆ ಇವಾಗ ಬೇಸಿಗೆಗಾಲ ಇರೋದ್ರಿಂದ ನೆಕ್ಸ್ಟ್ ಮುಂಬರೋ ಬೇಸಿಗೆಗಾಲಕ್ಕೆ ಮತ್ತೆ ಹೊಸ ಬರ್ಡ್ಸ್ಗಳೆಲ್ಲ ತಂದು ಮತ್ತೆ ಹೊಸದಾಗಿ ಪೇರ್ ಮಾಡಿಬಿಟ್ಟು ಹೊಸ್ತೆ ಹೊಸ್ದಾಗಿ ಬ್ರೀಡ್ ಮಾಡೋದು ನಿಮಗೆ ಗೊತ್ತು, ಪ್ರತಿ ವರ್ಷವೂ ಅದೇ ಥರ ಮಾಡೋದು ನಾವು. ಸೊ ಯಾರಿಗಾರ ಇನ್ನೂ ಬರ್ಡ್ಸ್ಗಳಿದ್ದಾವೆ, ಯಾರಿಗಾರ ಬೇಕಿದ್ದರೆ ಬ್ರೀಡೆಡ್ ಪೇರು ಅಂದರೆ ಈ ವರ್ಷ ಆಲ್ರೆಡಿ ಮರಿ ಮಾಡಿರೋಂಥ ಪೇರ್ಗಳು ಏನಾರು ಬೇಕಿತ್ತು ಅಂತಂದರೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ವಾಟ್ಸಪ್ ನಂಬರು ಆಲ್ರೆಡಿ ಡಿಸ್ಪ್ಲೇ ಆಗಿರುತ್ತೆ ಸ್ಕ್ರೀನ್ ಮೇಲೆ. ನಾನು ಒಂದ್ಸರಿ ಬೇಕಾದ್ರೆ ಹೇಳ್ಬಿಡ್ತೀನಿ, nine three eight zero double nine six double three nine. So ಈ ನಂಬರ್ಗೆ ನೀವು ವಾಟ್ಸಪ್ನ ಮಾಡ್ಬೋದು. ವಾಟ್ಸಪ್ ಮಾಡಿದ್ರೆ ನಿಮಗೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ಇರುತ್ತೆ, ಆಲ್ ಓವರ್ ಬೆಂಗಳೂರು ಕೂಡ ಡೆಲಿವರಿ ಕೂಡ ಇರುತ್ತೆ. ಎಷ್ಟೋ ಜನ ಅನ್ಕೊಂಬಿಟ್ಟವ್ರೆ ನಾವಿರೋದು ಮೈಸೂರು ಅಂತ, ಆ್ಯಕ್ಚುಲಿ ನಾವಿರೋದು ಬೆಂಗಳೂರೇ. ಸೊ ಬೆಂಗಳೂರಲ್ಲಿ ಆಲ್ ಓವರ್ ಬೆಂಗಳೂರು ಡೆಲಿವರಿ ಇರುತ್ತೆ, ಆಲ್ ಓವರ್ ಕರ್ನಾಟಕ ಕೂಡ ಡೆಲಿವರಿ ಇರುತ್ತೆ. ಸೊ ನೋಡ್ಬೋದು ಇವಾಗ ಎಲ್ಲ ಬರ್ಡ್ಸ್ಗಳನ್ನು ಕೊಟ್ಬಿಟ್ಟಿದ್ದೀನಿ. ಅದಕ್ಕೆ ನೋಡಿ ಸೌಂಡ್ ಕೂಡ ಕಮ್ಮಿ ಇದೆ. ಇಲ್ಲಿ ಸ್ವಲ್ಪ ಬರ್ಡ್ಸ್ಗಳಿದ್ದಾವೆ, ಇವೆಲ್ಲ ಮರಿಗಳು ಆಗಿರೋ ನಮ್ಮನೇಲಿ. ಆಮೇಲೆ ಅಲ್ಲಿ ಶೋ ಬರ್ಡ್ಸು, ಆಮೇಲೆ ಇಲ್ಲಿ ನೋಡ್ಬೋದು ಸ್ವಲ್ಪ ಮರಿಗಳು. ಎಲ್ರೂ ಇವಾಗ ರೆಸ್ಟ್ ಬಿಡೋ ಟೈಮ್ ಬಂದ್ಬಿಟ್ಟಿದೆ. ಈಗ ನೋಡ್ಬೋದು, ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ, ಲಾಸ್ಟ್ ವಿಡಿಯೋ ಅಲ್ಲ ಒಂದು ಇದರಲ್ಲಿ ಇದರಲ್ಲಿ ಒಂದು ಸ್ವಲ್ಪ ಮರಿ ಆಗಿದೆ. ಆಮೇಲೆ ಒಂದು ಮರಿನ ತುಂಡು ಇದೆ ಬರ್ಡು. ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಮರಿಗಳು ಮಾಡಿದಾಗ ಏನಾಗುತ್ತೆ, ಲಾಸ್ಟ್ ಮರಿನ ತುಂಡ್ಬಿಡ್ತವೆ ಸೊ ನಿಮ್ಮ ಪೇರ್ಗಳು. ಸೊ ಅದರಿಂದ ನೀವೇನು ಜಾಸ್ತಿ ತಲೆ ಕೆಡ್ಸ್ಕೊಳಂಗಿಲ್ಲ, ಅದು ನ್ಯಾಚುರಲ್ ಸೆಲೆಕ್ಷನ್ ಅಂತೀವಿ. ಸೊ ನೋಡ್ಬೋದು, ನ್ಯಾಚುರಲ್ ಸೆಲೆಕ್ಷನು ಅವೆಲ್ಲ ಅಂದರೆ ನ್ಯಾಚುರಲ್ ಆಗಿ ಆಗೋದು, ನಾವು ತಡೆಯೋಕ್ಕೂ ಆಗಲ್ಲ. ಅವಾಯ್ಡ್ ಮಾಡ್ಬೋದು, ನಾವು ತಡೆಯೋಕ್ಕಾಗಲ್ಲ, ಬಟ್ ಸ್ವಲ್ಪ ಅವಾಯ್ಡ್ ಮಾಡ್ಬೋದು. ಯಾವ ಥರ ಅಂತಂದರೆ, ಒಂದು ಇವಾಗ ಒಂದು ಕೇಜಲ್ಲಿ ಒಂದು ಏಳೆಂಟು ಬರ್ಡ್ಸ್ ಇರುತ್ತೆ ಅಂದ್ಕೊಳ್ಳಿ, ಅಂದರೆ ಒಂದು ಐದಾರು ಮರಿ ಇರುತ್ತೆ ಅಂದ್ಕೊಳ್ಳಿ. ಐದಾರು ಮರಿ ಇರುತ್ತಲ್ಲ, ಆವಾಗ ನಾವೇನು ಮಾಡೋದು ಅಂತಂದರೆ ಒಂದು ಎರಡು ಮರಿ ತೆಗೆದುಬಿಟ್ಟು ಬೇರೆದಕ್ಕೆ ಫಾಸ್ಟರಿಂಗ್ ಮಾಡೋದು. ಫಾಸ್ಟಿಂಗ್ ಅಂದರೆ ನೋಡಿ, ಈ ಬಾಕ್ಸಲ್ಲಿ ಇವಾಗ ಒಂದು ಆರು ಮರಿ ಇದೆ, ಅದರಿಂದ ತೆಗೆದು ಇದಕ್ಕೆ ಒಂದು ಎರಡು ಮರಿ ಹಾಕಿದ್ರೆ ಇದರಲ್ಲಿ ಎರಡೇ ಮರಿ ಇತ್ತು. ಸೊ ಇದರಲ್ಲಿ ನಾಲ್ಕು ಮರಿ ಆಯಿತು, ಇದರಲ್ಲಿ ಆರಲ್ಲಿ ಮೈನಸ್ ಎರಡು ಮಾಡಿದ್ರೆ ನಾಲ್ಕು ಮರಿ. ಸೊ ಇದರಲ್ಲಿ ನಾಲ್ಕು ಮರಿ, ಇದರಲ್ಲಿ ನಾಲ್ಕು ಮರಿ, ನಾಲ್ಕಕ್ಕೆ ನಾಲ್ಕು ಮರಿಗಳು ಆಗ್ತವೆ. ಸೊ ಆ ಥರ ಮಾಡ್ಬೋದು ಮಾಡಂಗಿದ್ರೆ. ಇಲ್ಲ ಅಂತಂದರೆ ನಿಮ್ಮ ಹತ್ರ ಇರೋದು ಒಂದೇ ಪೇರು ಅಂತಂದರೆ ಅದನ್ನು ಅವಾಯ್ಡ್ ಮಾಡೋದು ಆಗಲ್ಲ, ಅವಾಯ್ಡ್ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಅದು ಬರ್ಡ್ಸ್ಗಳು ಹಂಗೆ ಆಗೇ ಆಗುತ್ತೆ. ಬಾಕ್ಸ್ಗಳಲ್ಲಿ ಕೆಲವೊಂದು ಈ ಥರ ಆಗುತ್ತೆ, ಮಡಕೆಗಳಲ್ಲೂ ಕೂಡ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ನ್ಯಾಚುರಲ್ ಆಗಿರೋದ್ರಿಂದ ಹಂಗೆ ಮಾಡ್ಬೋದು. ನೆಕ್ಸ್ಟು ಇವಾಗ ನೋಡ್ಬೋದು, ನೋಡಿ ಎಷ್ಟು ಬೇಗ ಡಿಗ್ರಿ ಕಮ್ಮಿ ಆಗೋಯ್ತು. ಈಗ ತಾನೇ ನೋಡಿ ತೋರಿಸಿದೆ ತರ್ಟಿ, ಅಲ್ಲಿ ಮೂರು ಡಿಗ್ರಿ ಕಡಿಮೆ ಆಗೋಯ್ತು. ಯಾಕೆ ಅಂತಂದರೆ ಇಲ್ಲಿ ನಾನು ಬಾಗಿಲು ತೆಗ್ದೀನಲ್ಲ, ಸ್ವಲ್ಪ ಚಳಿ ಚಳಿ ಇರೋದ್ರಿಂದ ಏನಾಗುತ್ತೆ, ಬರ್ಡ್ಸ್ಗಳು ಬೇಗ ಟೆಂಪ್ರೇಚರ್ ಕಮ್ಮಿ ಆಗ್ತಾ ಇದೆ. ಸೊ ಈ ಥರ ನೀವು ಮೇಂಟೈನ್ ಮಾಡ್ಬೋದು. ಇನ್ನೊಂದು ಏನಂತಂದ್ರೆ, ಎಷ್ಟೋ ಜನ ಕೇಳ್ತಾರೆ, ಬ್ರೋ ಬರ್ಡ್ಸ್ನ ಆಚೆ ಇಟ್ಟು ಒಳಗಡೆ ಇಡ್ಬೋದಾ ಅಂತ ಎಲ್ಲ. ಸೊ ಆಚೆ ಇಟ್ಬಿಟ್ಟೆಲ್ಲ ಒಳಗಡೆ ಇಡಬೇಡಿ, ದಯವಿಟ್ಟು ಒಂದೇ ಕಡೆ ಇಡಿ ಅಷ್ಟೇ ನಾನು ಹೇಳೋದು. ಈಗ ಒಂದು ಕಡೆ ಇವಾಗ ಬರ್ಡ್ಸ್ ಇಲ್ಲಿದೆ ಅಂತಂದ್ರೆ ಇಲ್ಲೇ ಇರಬೇಕು, ಆಚೆ ಇಡೋದು ಮತ್ತು ಓಡಾಡೋದು ಈ ಥರ ಎಲ್ಲ ಮಾಡಬಾರ್ದು. ಈ ಚಳಿಗಾಲದಲ್ಲಿ ಇನ್ನೊಂದು ಏನಂತಂದ್ರೆ, ಈ ಥರ ಯಾವ್ದಾರ ಒಂದು ಬಟ್ಟೆ ಹೊಚ್ಚಿ ಈ ಥರ. ಇವಾಗ ಇಲ್ಲಿ ಸದ್ಯಕ್ಕೆ ಬರ್ಡ್ಸ್ ಇಲ್ಲ, ಇದ್ದಿದ್ರೆ ನೋಡಿ ಕಚ್ಚಿರೋದು ತೂತ್ ಮಾಡಿ ಹಾಕ್ಬಿಟ್ಟವೆ. ಈ ಥರ ಮುಚ್ಚಿ ಅಟ್ಲೀಸ್ಟು ಸ್ವಲ್ಪ ಬೆಚ್ಚಗಿರ್ಲಿ ಬರ್ಡ್ಸ್ಗಳು. ಆಮೇಲೆ ಬರ್ಡ್ಸ್ಗಳನ್ನ ಆದಷ್ಟು ಒಂದೊಂದು ಪೇರ್ ಎರಡು ಪೇರ್ ಇಟ್ಟಿರೋರೆಲ್ಲ ಮನೆ ಒಳಗಡೆ ಇಟ್ಕೊಳ್ಳೋದು ಒಳ್ಳೇದು. ಯಾಕೆಂದರೆ ನಿಮಗೆ ಗೊತ್ತು ಬೆಳಗ್ಗೆ ಹೊತ್ತು ಎಷ್ಟು ಚಳಿ ಇರುತ್ತೆ ಅಂತ. ಇವತ್ತು ಒಂದೊಂದು ದಿನ ಫುಲ್ಲು ಚಳಿ ಇರುತ್ತೆ, ನೋಡ್ಬೋದು. ಆಮೇಲೆ ನಮ್ಮ ಒಂದಷ್ಟು ಬರೀ ಬರ್ಡ್ಸ್ ಅಲ್ಲ ನೋಡಿ, ಇಲ್ಲಿ ನಮ್ಮ ಒಂದು ಪಿಂಚಿನ ತೋರಿಸ್ಬಿಡ್ತೀನಿ. ಅಂದರೆ ಬೆಕ್ಕಿನ ಮರಿ ಇದು ನೋಡಿ, ಏನೋ ಮೂಸ್ತೈತೆ. ನಾನು ನೋಡಿದ ತಕ್ಷಣ ಹಂಗೆ ಓಡೋಗುತ್ತೆ ನೋಡಿ. ಏ ಏನೇ ಮಾಡ್ತಿದ್ಯಾ? ಹಾಂ ಅಷ್ಟೇ. ಆಮೇಲೆ ಇಲ್ಲಿ ನೋಡಿ, ಇವನು ಇವನು ನಮ್ಮ ರಾಕಿ. ಇವನು ಅದು ಯಾಕೆ ಈ ಮರಿಗಳ ಜೊತೆ ಆಟ ಆಡ್ತಾನೋ ಗೊತ್ತಿಲ್ಲ, ಎತ್ಕೊಂಡು ಓಡಾಡ್ತಾನೆ, ಇದನ್ನು ಆಟ ಆಡಿಸ್ತಾನೆ. ಏಯ್ ಏಯ್ ಆಯೇಳು ಬರ ಇಲ್ಲಿ, ಆಯೇಳು, ಏಯ್ ಬಾರ ಇಲ್ಲಿ, ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು. ಹಾಂ ಹಂಗಂತ ಹೇಳ್ತಾ ಇದ್ರೆ ಸಾಕು ಬಂದ್ಬಿಡ್ತಾನೆ.
ಫುಲ್ಲು ಚಳಿ ಇದೆ ನೋಡಿ ಗೈಸ್. ಇಲ್ಲಿ ಈ ಬಾಕ್ಸ್ಗಳಿದಾವೆ ನೋಡಿ, ಹೊಸ ಫೀಡರ್ಗಳು ಇವು. ಫಸ್ಟು ನಾನು ಆಟೋಮೆಟಿಕ್ ಫೀಡರ್ ತರಕ್ಕಿಂತ ಮುಂಚೆ ತಂದಿದ್ದ ಫೀಡರ್ಗಳು ನೋಡಿ, ಹೊಸ ಫೀಡರ್ಗಳು, ಒಂಚೂರು ಏನಾಗಿಲ್ಲ, ನೀಟಾಗಿದೆ. ಪಾರಿವಾಳಗಳಿಗೆ ಇಟ್ಬೋ ಇಕ್ಬೋದು, ಇದು ನೀಟಾಗಿದೆ. ಈ ಥರ ನನ್ನ ಹತ್ರ ಒಂದು ಒಂದು ಎರಡು ಮೂರು ನಾಲ್ಕು ಒಂದು ಎಂಟೇನೋ ಇದೆ. ಈ ಇದು ನೋಡಿ, ಇದು ಹೊಸದೇ. ಏನು ಮಾಡೋದು, ಇದನ್ನು ತಂದೆ, ಆಮೇಲೆ ಆಟೋಮೆಟಿಕ್ ಫೀಡರ್ ತಂದೆ. ಯಾಕೆಂದರೆ ಇದರಲ್ಲಿ ಜ ಈಗ ಆಟೋಮೆಟಿಕ್ ಫೀಡರು ಅಲ್ಲಿ ಜಾಸ್ತಿ ಬರ್ಡ್ಸ್ ಸಾಕೋರಿಗೆ ಒಳ್ಳೇದು, ಯಾಕೆಂದರೆ ಅವರು ಆರಾಮಾಗಿ ಈಚೆಯಿಂದ ಫಿಲ್ ಮಾಡ್ಬೋದು ಫುಡ್ನ. ಇದರಲ್ಲಿ ಏನಾಗುತ್ತೆ ಅಂತಂದರೆ ಒಂದೊಂದೇ ಫಿಲ್ ಮಾಡ್ತಾ ಬರಬೇಕು, ಮತ್ತು ವೇಸ್ಟೇಜ್ ಜಾಸ್ತಿ ಆಗುತ್ತೆ, ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಒಂದು ಪೇರ್, ಎರಡು ಪೇರು, ಐದು ಪೇರು ಅವರೆಲ್ಲ ಇಟ್ಟಿರ್ತಾರಲ್ಲ, ಅವ್ರಿಗೆಲ್ಲ ಬೆಟರ್ ಇದು. ನೋಡೋಣ ಬರೀ, ಯಾರು ಹೊರಗಡೆ ಹೊಟ್ಟೋಯ್ತಾ ನೋಡೋಣ. ಯಾಕೋ ತುಂಬ ಸೌಂಡ್ ಮಾಡ್ತಾಯಿದ್ರು, ಯಾರೋ ಹೋಗ್ಬಿಟ್ರೆ ಹೊರಗಡೆ ಅಂತ ನಾನು ನೋಡ್ತಾ ಓಡ್ ಬಂದೆ. ನೋಡಿದ್ರೆ ಏನೂ ಇಲ್ಲ. ಕಾಕ್ಟೇಲ್ ಪಕ್ಷಿಗಳಿಗೆ ಲೂಸ್ ಮೋಷನ್ಗೆ ಪರಿಹಾರ ತಿಳಿಸಿ ಅಂತ ಕೇಳಿದ್ದಾರೆ. ಓಮ್ ಕಾಳು ಅಂತ ಸಿಗುತ್ತೆ ಮನೇಲೆ. ಓಮ್ ಕಾಳನ್ನ ರಾತ್ರಿ ನೀರಲ್ಲಿ ನೆನೆಸ್ಬಿಟ್ಟು ಅದಕ್ಕೆ ಬಾಯಾರಿಕೆ ಮಾಡಿ ಕೊಡ್ಬೋದು, ಕುಡಿಯುತ್ತೆ. ಆವಾಗ ಅದು ಸರಿ ಹೋಗುತ್ತೆ. ತ್ರೀ ಡೇಸ್ವರೆಗೂ ಕೊಡಿ. ಆಮೇಲೆ ಏನಂತಂದ್ರೆ ಲೂಸ್ ಮೋಷನ್ ಆಗೋ ಕಾರಣಗಳು ಏನು ಅಂತಂದ್ರೆ, ಫಸ್ಟು ಕೇಜು ಕ್ಲೀನ್ ಆಗಿಲ್ಲ ಅಂತಂದ್ರೆ ಆ ಥರ ಆಗುತ್ತೆ. ಇಲ್ಲ ನೀವು ಕೊಡೋ ನೀರು ಕ್ಲಿಯರ್ ಆಗಿಲ್ಲ ಅಂತಂದ್ರೆ ಆಗುತ್ತೆ. ಅಂದ್ರೆ ಪ್ಯೂರಿ ಪ್ಯೂರಿಟಿ ಇಲ್ಲ ನೀರಲ್ಲಿ ಅಂತಂದ್ರೆ ಆ ಥರ ಆಗ್ಬೋದು. ಇಲ್ಲ ಅಂತಂದ್ರೆ ಕೊಡೋ ಸೀಡ್ಸ್ ಇಂದ ಆಗಿರ್ಬೋದು, ಅಥವಾ ಸೊಪ್ಪನ್ನ ಜಾಸ್ತಿ ಹಾಕಿದ್ರೆ, ಈಗ ಗ್ರೀನ್ ಫುಡ್ಸ್ ನ ಜಾಸ್ತಿ ಕೊಟ್ಟಿದ್ರೆ ಲೂಸ್ ಮೋಷನ್ಸ್ ಆಗುತ್ತೆ. ಸೊ ಆ ಥರ ಆಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಅದನ್ನ ನೀವು ಓಮ್ ಕಾಳನ್ನ ಮನೇಲೆ ನೀವು ಓಮ್ ಕಾಳು ಅಂತ ಕೇಳಿದ್ರೆ ಸಿಗುತ್ತೆ, ಅದನ್ನ ನೆನ್ಸ್ಬಿಟ್ಟು ಕೊಡ್ಬೋದು ನೀವು. ಅಂದ್ರೆ ಓಮ್ ಕಾಳು ನೆನ್ಸ್ಬಿಟ್ಟು ಕಾಳಿನಲ್ಲಿ ತೆಗೆದ್ರೆ ಬರೀ ಅದು ಒಂದು ಯೆಲ್ಲೋ ಕಲರ್ ನೀರ್ ತರ ಆಗುತ್ತೆ. ಅದನ್ನ ನೀವು ಅದ್ರ ಕುಡಿಯೋ ನೀರು, ಅದು ಕುಡಿಯುತ್ತಲ್ಲ ನೀರು, ಅದಕ್ಕೆ ಹಾಕ್ಬಿಟ್ಟು ಕೊಟ್ರೆ ಆಯ್ತು ಅಷ್ಟೇ, ಆರಾಮಾಗಿ ಕುಡ್ಕೊಳತ್ತದು, ಆದ್ರೆ ಏನ್ ತೊಂದ್ರೆ ಇಲ್ಲ. ಓಕೆ ಗೈಸ್, ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ, ಬ್ರೋ ಮೊಟ್ಟೆನ ನಾವು ಮುಟ್ಬೋದಾ, ಪ್ಲೀಸ್ ರಿಪ್ಲೈ ಮಾಡಿ ದಯವಿಟ್ಟು. ಬ್ರೋ ಮೊಟ್ಟೆಗೆ ಇರುವೆ ಬಂದಿದೆ, ಆರು ಮೊಟ್ಟೆ ಇದಾವೆ ಬ್ರೋ, ದಯವಿಟ್ಟು ಹೇಳಿ ಅಂತ ಹೇಳಿದ್ದಾರೆ. ಮೊಟ್ಟೆ ಇರುವೆ ಎತ್ತಿದೆ ಅಂತಂದ್ರೆ ಮೋಸ್ಟ್ಲಿ ಮೊಟ್ಟೆ ಎಲ್ಲಾರ ಓಪನ್ ಆಗಿರ್ಬೋದು ಅಥವಾ ಬ್ರೇಕ್ ಆಗಿರ್ಬೋದು. ಸೊ ಮೊಟ್ಟೆನ ಮುಟ್ಟಬೋದಾ ಅಂತ ಕೇಳಿದ್ರೆ ಯೂಶುವಲ್ ಆಗಿ ಏನಂತಂದ್ರೆ ನಮ್ಮ ಮನೆಯಲ್ಲಿ ಇರುವಂತ ಬರ್ಡ್ಸ್ಗಳೆಲ್ಲ ಅಭ್ಯಾಸ ಆಗ್ಬಿಟ್ಟಿದ್ದಾವೆ. ನಾನು ಡೈಲಿ ಚೆಕ್ ಮಾಡಿದ್ರು ಏನ್ ಅನ್ಕೊಳ್ಳಲ್ಲ, ಅಥವಾ ಏನೇ ಯಾವುದೇ ರೀತಿ ಮರಿಗಳಿಗೆ ತೊಂದರೆನ ಕೊಡಲ್ಲ. ಸೊ ನಿಮ್ಮ ಬರ್ಡ್ಸ್ಗಳು ಯಾವ ಥರ ಅನ್ನೋದನ್ನ ನೀವು ಫಸ್ಟ್ ತಿಳ್ಕೊಳ್ಳಿ. ಒಂದು ಫಸ್ಟ್ ಬ್ರೀಡಲ್ಲಿ ಒಂದ್ಸರಿ ಮುಟ್ ನೋಡಿ, ಏನು ಮುಟ್ ನೋಡ್ಬಿಟ್ಟು ಅದು ಗೊತ್ತಾಗ್ಬಾರ್ದು ನೀವು ಮುಟ್ ನೋಡ್ತಾ ಇದೀರ ಅಂತ. ಇವಾಗ ನಾನು ಇಲ್ಲಿ ಬಂದಿದ್ದೀನಿ ಅಂತಂದ್ರೆ ನಾನು ಅದಕ್ಕೆ ಗೊತ್ತಾಗ್ದಂಗೆ ಹಿಂಗೆ ನೋಡ್ಬೇಕಾಗಲ್ಲ, ಯಾಕೆಂದ್ರೆ ಬಾಕ್ಸ್ ಒಳಗಡೆ ಕೂತ್ಬಿಟ್ಟಿರುತ್ತೆ. ಸೊ ನೀವು ಆದಷ್ಟು ನಿಧಾನವಾಗಿ ಅದನ್ನ ಅಟ್ಲೀಸ್ಟ್ ಬಾಕ್ಸ್ ತೆಗೆದವ್ರು ಅಷ್ಟೇ, ಮೊಟ್ಟೆ ಮುಟ್ಟಿಲ್ಲ ಅನ್ನೋ ಥರ ಹೆಂಗಾರ ಮಾಡಿ ನೋಡ್ಬೋದು.
ಒಂದ್ಸರಿ ನೋಡಿ, ಆಮೇಲೆ ಏನಾರ ಅದೇನಾರ ಮೊಟ್ಟೆ ಮುಟ್ಟಿದ್ಮೇಲೆ ಮೊಟ್ಟೆ ಹೊಡೆದಾಕೋದು, ಮೊಟ್ಟೆನ ಆಚೆ ಎಸೆಯೋದು ಏನಾರ ಮಾಡ್ತಾ ಇದೆ ನೀವು ಮುಟ್ಟಿದ್ಮೇಲೆ ಅಂತಂದ್ರೆ ದಯವಿಟ್ಟು ಮುಟ್ಟಕ್ಕೆ ಹೋಗ್ಬೇಡಿ. ಹಂಗಾದ್ರೆ ಅದು ಸೆನ್ಸಿಟಿವ್ ಬರ್ಡ್ ಅಂತ. ಈಗ ನಮ್ಮನೇಲಿರೋ ಬರ್ಡ್ಸ್ಗಳೆಲ್ಲ ನಾನು ಮರಿ ಎತ್ತಿ ಇಟ್ಕೊಂಡ್ರು ಕೂಡ ಏನು ಮಾಡಲ್ಲ. ಕೆಲವೊಂದು ಮರಿ ಎತ್ತಿ ಇಟ್ಕೊಂಡ್ರೆ ಕಚ್ಚಿನೂ ಹಾಕಿದೆ, ಕೆಲವೊಂದು ಮರಿ ಮುಟ್ಟಿದ ತಕ್ಷಣ ಮುಟ್ಟಿದ ನೆಕ್ಸ್ಟ್ ದಿನ ನೆಕ್ಸ್ಟ್ ಒನ್ ಅವರಲ್ಲೇ ಕಚ್ಚಾಕ್ಬಿಟ್ಟಿದೆ. ಆ ಥರ ಕೂಡ ನೋಡಿದೀನಿ. ಸೊ ಹಂಗಾಗಿ ಫಸ್ಟ್ ನಿಮ್ಮ ಬರ್ಡ್ಸ್ಗಳು ಯಾವ ಥರ ಅನ್ನೋದನ್ನ ಒಂದು ಬ್ರೀಡಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ ತಿಳ್ಕೊಳ್ಳಿ. ಮೊಟ್ಟೆನ ಮುಟ್ಟಿ ಅದೇನು ಮಾಡಿಲ್ಲ ಅಂತಂದ್ರೆ ಮರಿ ಮುಟ್ದಾಗೂ ಏನು ಮಾಡಲ್ಲ. ಮೊಟ್ಟೆ ಮುಟ್ಟಿ ನೀವು ಅದು ಆಚೆ ಆಗ್ತಿದೆ ಅಂತಂದ್ರೆ ಮರಿ ಮಾಡೋದ್ಮೇಲೆ ಮುಟ್ಟಿದ್ರು ಅದು ಮರಿನೇ ಸಾಯಿಸುತ್ತೆ. ಸೊ ಅಷ್ಟು ಸೆನ್ಸಿಟಿವ್ ಇರ್ತವೆ ಕೆಲವೊಂದು budgies ಗಳು ಮಾತ್ರ. ಸೊ ಅದನ್ನ ನೋಡಿ ನೀವು ಚೆಕ್ ಮಾಡ್ಕೊಬೇಕಾಗುತ್ತೆ. ಆರು ಮೊಟ್ಟೆ ಇದೆ ಅಂತಂದ್ರೆ, ಇರುವೆ ಹತ್ತಿದೆ ಅಂತಂದ್ರೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಮೊಟ್ಟೆಗೆ ಮೊಟ್ಟೆ ಒಡೆದೋಗಿರ್ಬೇಕು, ಹಾಗಾಗಿನೇ ಇರುವೆ ಹತ್ತಿರುತ್ತೆ. ಸೊ ಅದನ್ನೊಂದು ನೋಡಿ. ನೆಕ್ಸ್ಟು ಕಾವ್ಯ ಅವರು ಕಮೆಂಟ್ ಮಾಡಿದ್ದಾರೆ, ಒನ್ ಪೇರ್ ಕಾಕ್ಟೇಲ್ ಬರ್ಡ್ ಬೇಕು ಸರ್ ಅಂತ. ಅವೈಲೇಬಲ್ ಇದೆ. ನೀವು ಕೂಡ ಕಮೆಂಟ್ ಸಾರಿ ಡಿಸ್ಪ್ಲೇ ಡಿಸ್ಪ್ಲೇ ಆಗ್ತಾ ಇರುವಂತಹ ಡಿಸ್ಪ್ಲೇ ಇರುವಂತಹ ವಾಟ್ಸಪ್ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ಅವೈಲೇಬಲ್ ಇದೆ. ಕಮೆಂಟ್ ಮಾಡಿದ್ರೆ ಬಡ್ಜಿ ಹ್ಯಾವಿಂಗ್ ಫ್ಯಾಟ್ ಟ್ಯೂಮರ್ ಅಂದ್ರೆ ಫ್ಯಾಟ್ ಆಗಿದೆ ಅಂತ. ಬಡ್ಜಿಸಿಗೆ ಫ್ಯಾಟ್ ಏನಾರು ಆಗಿತ್ತು ಅಂತಂದ್ರೆ ನಿಮ್ಮ ಹತ್ರ ಏನಾರು ಈ ತರ ದೊಡ್ಡ ಕೇಜು ಅಥವಾ ದೊಡ್ಡ ಏವೇರಿ ಒಂದ್ ಏನಾರು ಇತ್ತು ಅಂತಂದ್ರೆ ನೀವು ಈ ತರ ಬಿಡ್ಬೋದು. ಅವಾಗ ಏನಾಗುತ್ತೆ, ಸ್ವಲ್ಪ ಫ್ಲೈಯಿಂಗ್ ಮಾಡೋ ಜಾಸ್ತಿ ಫ್ಲೈ ಮಾಡೋದ್ರಿಂದ ಕಾಲೋನಿಲಿ ಬಿಡ್ಬೋದು ಅಥವಾ ದೊಡ್ಡ ಕೇಜಲ್ಲಿ ಬಿಡ್ಬೋದು. ಅವಾಗ ಏನಾಗುತ್ತೆ, ಫ್ಲೈ ಮಾಡೋದ್ರಿಂದ ನಿಮ್ಮ ಬರ್ಡ್ಸಿನ ಫ್ಯಾಟು ಕಮ್ಮಿ ಆಗುತ್ತೆ. ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನೋಡ್ಬೋದು, ಆಲ್ರೆಡಿ ನಾನು ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ಒನ್ ಅವರ್ ಮುಂಚೆ ಚಳಿ ಇತ್ತು, ಇವಾಗ ಬಿಸಿಲು ಬಂದಿದೆ. ಸೊ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ನಿಗೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೇನಾದ್ರು ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.